ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ತೆ ನಮಸ್ತೆ.
ಶ್ರೀಕೃಷ್ಣ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಅಧರ್ಮಸ್ಯ
ತದಾತ್ಮಾನಂ ಸೃಜಾಮ್ಯಹಂ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಧರ್ಮಕ್ಕೆ ಚ್ಯುತಿಯುಂಟಾಗ್ತದೋ ಆಗ ನಾನು ಯುಗ ಯುಗಗಳಲ್ಲಿ ಅವತರಿಸುತ್ತೇನೆ. ಆ ಕೃಷ್ಣ ಅವತಾರ ಮಾಡಿಬಿಡ್ತಾನ. ತನ್ನ ರೂಪಾತಿಶಯವನ್ನು ವಿಶ್ವ ನಾಯಕರಲ್ಲಿ ಯಾರೋ ಒಬ್ಬ ನಾಯಕ ಅಂತ ಮಹಾನ್ ನಾಯಕರಲ್ಲಿ ಸೃಜಿಸಿಕೊಳ್ತಾನೆ. ಯಾರವರು? ಇವತ್ತು ವಿಶ್ವದಾದ್ಯಂತ ಹೆಸರು ಮಾಡಿರ್ತಕ್ಕಂಥವ್ರು, ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿ ಎಂದರೆ ಕೆಲವರಿಗೆ ಹಿಡಿಸಲ್ಲ. ಹೌದು, ಆದರೇನು, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ ಅಲ್ವೇ? ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಎರಡನೇ ಮಹಾಯುದ್ಧ ನಿಲ್ತು. ಆಗ ಎಲ್ಲೆಲ್ಲೂ ಎಷ್ಟು ಸಾಂಕ್ರಾಮಿಕ ರೋಗಗಳು ಇದ್ವೋ ವಿಶ್ವದಾದ್ಯಂತ, ಅಷ್ಟೇ ದೈವಭಕ್ತಿ, ದೇಶಭಕ್ತಿ, ಎಲ್ಲಿಲ್ಲದ ದೇಶಭಕ್ತಿ, ದೈವಭಕ್ತಿ, ದೈವಭಕ್ತಿ, ಮಾನವೀಯತೆ, ದೈವಿಕತೆಯಲ್ಲಿ ಮಾನವೀಯತೆ ಎಲ್ಲೆಲ್ಲೂ ಕಾಣಸಿಗತೊಡಗಿತ್ತು. ಜನರಲ್ಲಿ ಅವರ ಒಳಗಿರುವ ಆತ್ಮನಲ್ಲಿ ಪರಮಾತ್ಮ ಆವಿರ್ಭವಿಸಿದ ಅಂತ ಹೇಳ್ಬೋದು. ಅಂದರೆ ಒಂದು ಯುದ್ಧ ಆಗಿ ಹೆಣಗಳ ರಾಶಿ ರಾಶಿ ಬಿದ್ದ ಮೇಲೇ ಮನುಷ್ಯನಿಗೆ, ಮಾನವನಿಗೆ, ಮಾನವ ಸಂಕುಲಕ್ಕೆ ಬುದ್ಧಿ ಬರಬೇಕೆ? ದೇವರು ಧರ್ಮ ಎಲ್ಲ ಬರಬೇಕೆ? ಯೋಚನೆ ಮಾಡಿ. ಧರ್ಮಸ್ಥಳದ ಅಲ್ಲೆಲ್ಲೋ ಆಸುಪಾಸಿನಲ್ಲಿ, ಕಾಡಿನಲ್ಲಿ ಹಿಂದೆಂದೋ ಒಂದು ಯುದ್ಧ ಆಗಿರ್ಬೋದು, ಅಲ್ಲಿ ಹೆಣಗಳು ಬಿದ್ದಿರಬಹುದು. ಅದಕ್ಕೆ ರಾಜಕೀಯ, ಹೊಲಗೆಟ್ಟ ರಾಜಕೀಯವನ್ನು ಅಲ್ಲಿ ಬಳಸದೆ ಮತ್ತೆ ಅಧಿಕಾರ ದಾಹಕ್ಕಾಗಿ ಧರ್ಮ ಕಿಚ್ಚಲ್ಲ, ಧರ್ಮದ ಕೆಚ್ಚು ಸಿಡಿದೆದ್ರೆ ಕಾಡ್ಗಿಚ್ಚು ಹಿಂಜರಿಯುತ್ತೆ. ಹಾಗೆ ನೋಡ್ತಾ ಹೋದರೆ ಹಿಂದೆ ಎಂದೋ ಅಲ್ಲಿ ಧರ್ಮಸ್ಥಳದ ಆ ಆಸುಪಾಸಿನಲ್ಲಿ ಎಲ್ಲೋ ಒಂದು ಮಹಾಯುದ್ಧ ನಡೆದಿರಬೇಕು. ಆ ಮಹಾಯುದ್ಧದಲ್ಲಿ ಹೆಣಗಳ ರಾಶಿ ಬಿದ್ದಿರಬಹುದು. ಆನಂತರ ಧರ್ಮ ಸಂಸ್ಥಾಪನೆ ಆಗಿದೆ. ಆ ಧರ್ಮಸ್ಥಳದಲ್ಲಿ ಅದೊಂದು ಯಾತ್ರಾ ಸ್ಥಳವಾಗಿದೆ, ವಿಶ್ವದಾದ್ಯಂತ ಹೆಸರು ಮಾಡಿದೆ ಧರ್ಮಸ್ಥಳ. ಅದರ ವಂಶಜರು, ಅದನ್ನು ಧರ್ಮಸ್ಥಳದ ವಂಶಜರು, ವೀರೇಂದ್ರ ಹೆಗ್ಗಡೆಯವರ ವಂಶಜರು ಸತ್ಯನಿಷ್ಠೆಯಿಂದ, ಧರ್ಮ ನಿಷ್ಠೆಯಿಂದ ಆ ದೇಗುಲವನ್ನು, ದೇವರನ್ನು ನಂಬಿಕೊಂಡು ಜನಾದರಣೀಯರಾಗಿದ್ದಾರೆ. ಅಲ್ಲಿ ಧರ್ಮ ಇದೆ ಅಂತ ಜನಗಳು ಕೂಡ ಹೋಗಿ ಹೋಗಿ ಬರೋದ್ರಿಂದ ಅದರ ಔನ್ನತ್ಯ ಇನ್ನೂ ಹೆಚ್ಚಿದೆ ಅಲ್ಲವೇ? ಈಗ ಇನ್ನೊಂದು ಮೂರನೇ ಮಹಾಯುದ್ಧ ಆದ್ರೇನೆ, ಹೆಣಗಳ ರಾಶಿ ಬಿದ್ದರೇನೆ ಈ ದೇಶದಲ್ಲಿ ದೇವರು ಧರ್ಮ ಅನ್ನೋದು ಬರ್ತದವ? ಯೋಚನೆ ಮಾಡಿ. ಓ ಭಾರತೀಯರೇ, ದೇಶಬಾಂಧವರೇ ಹಾಗೂ ಧರ್ಮಸ್ಥಳದ ಧರ್ಮ ಇಲ್ಲ ಅಂತ ಎಂದು ಹೇಳುವವರೇ, ಯೋಚನೆ ಮಾಡಿ. ಧರ್ಮ ನಿಮ್ಮೊಳಗೆ ಇದೆ, ನಿಮ್ಮ ಆಲೋಚನೆಯಲ್ಲಿದೆ, ನಿಮ್ಮ ಹೃದಯದಲ್ಲಿದೆ.
ಪರಮಾಪ್ತವಾದ ಆತ್ಮನಲ್ಲಿದೆ ಧರ್ಮ. ಅಲ್ಲಿದ್ರೇನೆ ಅಲ್ಲೂ ಕಾಣೋದು, ತೆರೆದಿಟ್ಟ ಕನ್ನಡಿಯ ಹಾಗೆ ಅಲ್ಲವೇ? ಯೋಚನೆ ಮಾಡಿ. ಸದ್ಯಕ್ಕೆ ನಿಮಗೆ ಒಂದು ಸ್ವಲ್ಪ ರೀತಿ ಯಶಸ್ಸು ಕಾಣಬಹುದು ಅಪಪ್ರಚಾರ ಮಾಡುವವರಿಗೆ, ಪ್ರಚಾರ ಅಪಪ್ರಚಾರ ಮಾಡುವವರಿಗೆ. ಆದರೆ ಪರಿಣಾಮ ಮಾತ್ರ ಯಾರು ಮಾಡಿದರೋ ಅವರಿಗೆ ಘೋರ. ಕಾಲವು ರಾಜನಿಗೆ ಕಾರಣವೇ, ರಾಜನೇ ಕಾಲಕ್ಕೆ ಕಾರಣನೇ ಎಂಬ ಪ್ರಶ್ನೆಗೆ ಶರಶಯ್ಯೆಯಲ್ಲಿರುವ ಭೀಷ್ಮ ಯುದ್ಧ ಎಲ್ಲ ಮುಗಿದ ಮೇಲೆ, ಹೆಣಗಳೆಲ್ಲ ಬಿದ್ದ ಮೇಲೆ ಈ ಪ್ರಶ್ನೆ ಬರೋದು. ಶರಶಯ್ಯಲ್ಲಿ ಮಲಗಿದ್ದ ಭೀಷ್ಮನ ಬಳಿಗೆ ಹೋಗು ಕೇಳು ಅಂತ ಹೇಳ್ತಾನೆ ಕೃಷ್ಣ. ಕಾಲವು ರಾಜನಿಗೆ ಕಾರಣನೇ, ರಾಜನೇ ಕಾಲಕ್ಕೆ ಕಾರಣನೇ ಅಂತ ಕೇಳಿದ್ದಕ್ಕೆ ಧರ್ಮರಾಜ ಪಿತಾಮಹ ಭೀಷ್ಮ ರಾಜಕೀಯ ಮುತ್ಸದ್ದಿ ಹೇಳ್ತಾನೆ, ರಾಜನೇ ಕಾಲಕ್ಕೆ ಕಾರಣನು. ಅವನ ಆಳ್ವಿಕೆಯಲ್ಲಿ ರಾಜ್ಯ ಹೇಗಿತ್ತು ಎಂಬುದು ಬಹಳ ಮುಖ್ಯವಾಗ್ತದೆ. ಧರ್ಮವೇ ಜೀವ ಎಂಬ ದಿವ್ಯ ಮಂತ್ರ ಮರ್ಮವನ್ನು ಅರಿತು ಮಾಡಲೇಬೇಕು ತಂತ್ರ ಅಂತ ಹೇಳ್ತಾರೆ ಪುರಂದರದಾಸರು. ಯಾವ ಮರ್ಮ ಅದು? ಆ ಮರ್ಮ ಸತ್ಕರ್ಮ ಆಗಿರಬೇಕು, ರೀತಿ ನೀತಿಯಿಂದ ಕೂಡಿರಬೇಕು. ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿಗಳಿಗೆ ವಂಶ ಪಾರಂಪರ್ಯವಾಗಿ ನಡೆದುಕೊಂಡು ಬಂದಿರುವ ಅಲ್ಲಿ ದೇವಸ್ಥಾನದಲ್ಲಿ ಆಚಾರ ವಿಚಾರಗಳಿಗೆ, ಪೂಜಾ ವಿಧಿಗಳಿಗೆ ನೀವು ಚ್ಯುತಿ ಬಾರದ ಹಾಗೆ ಅವರು ನಡ್ಕೊಂಡಿದ್ದಾರೆ ಆ ವಂಶದವರು. ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಾ ಓಟಿನ ಬೇಟೆಗಾಗಿ ಹಿಂದೂ ಧರ್ಮವನ್ನು ತುಳಿದು ಮೆಟ್ಟಬೇಕು ಅಂತನ? ಅದೆಂದಿಗೂ ಸಾಧ್ಯ ಇಲ್ಲ. ಅತಿವೃಷ್ಟಿ ಅನಾವೃಷ್ಟಿ ಈಗ ಆಗ್ತಾ ಇರೋದು ಸಾಲದೆ ಯಾರಿಗಾದರೂ ನನ್ನ ಸ್ನೇಹಿತರಿಗೆ ಕೇಳಿದ್ರೆ, ಚಳಿಗಾಲ ಹೀಗಿತ್ತ ಬೆಂಗಳೂರಲ್ಲಿ ಅಂದರೆ, ಮಳೆ ಈಗ ಈಗ ಬರ್ತಾ ಇತ್ತಾ?
ಈ ಕಾಲದಲ್ಲಿ ಆಷಾಢದಲ್ಲಿ ಶಣೆ, ಆಷಾಢನೂ ಶ್ರಾವಣಕ್ಕೂ ವ್ಯತ್ಯಾಸವೇ ಇಲ್ಲ. ಮಳೆಗಾಲಕ್ಕೂ ಮುಂದಿನ ಮಳೆಗಾಲ ಯಾರು ಕಾರಣರು? ಯೋಚನೆ ಮಾಡಿ. ಧರ್ಮವನ್ನು ಎಂದಿಗೂ ಹೀಗಳೆಯಬಾರದು. ನಿಮ್ಮೊಳಗೇ ಇದೆ ಧರ್ಮ, ರಾಜರಲ್ಲೇ ಇದೆ. ಪುರಂದರದಾಸರು ಹೇಳುವ ಹಾಗೆ ಧರ್ಮಕ್ಕೆ ಕೈ ಬಾರದು ಈ ಕಾಲ, ಪಾಪ ಕರ್ಮಕ್ಕೆ ಬರುವುದು ಈ ಕಾಲ. ಕೆಟ್ಟದ್ದೇ ಹೆಚ್ಚಿದೆ, ಅಧರ್ಮಿಗಳೇ ಹೆಚ್ಚಿದ್ದಾರೆ. ಅವರನ್ನು ವೋಟ್ ಬ್ಯಾಂಕ್ ಮಾಡುವ ಹುನ್ನಾರ. ಛೆ, ಒಂದು ಅಲೌಕಿಕ ಶಕ್ತಿ ಇದೆ, ತತ್ವ. ಧರ್ಮ ಇರುವುದರಿಂದನೇ ಸೂರ್ಯನ ಅಸ್ತಮಾನಕ್ಕೆ ಕಾರಣ ಅಂತ ಹೇಳ್ತಾನೆ ಯಕ್ಷ ಪ್ರಶ್ನೆಗೆ ಧರ್ಮರಾಜ. ಯಾರು ಯಕ್ಷ? ಯಕ್ಷರೂಪದ ಯಮಧರ್ಮರಾಜ. ಅವನ ಪ್ರಶ್ನೆಗೆ ಧರ್ಮ ಇದೆಯೇ? ಧರ್ಮ ಇರುವುದರಿಂದಲೇ ಹಗಲು ರಾತ್ರಿಗಳಾಗ್ತಾ ಇರೋದು. ಧರ್ಮ ಇರೋದ್ರಿಂದನೇ ಭೂಮಿ ಇನ್ನೂ ಉಳಿದಿರೋದು. ಇಲ್ಲದ್ರೆ ನೂರಾರು ಬಾರಿ ಭೂಮಿಯನ್ನು ಸಿಡಿಸ್ಬಿಡಬಹುದು. ಅಂತಹ ಆಟಮ್ ಬಾಂಬ್ಗಳು ಇವೆ ಅಲ್ಲವೇ? Nuclear weapons. ಆದರೆ ಯಾವುದು ಅವನೊಳಗಿದೆ ಮನುಷ್ಯ, ನೀನು ಬದುಕು, ನನ್ನನ್ನು ಬದುಕಲು ಬಿಡುವಂತ. ಅದೇ ಜೀವ ಧರ್ಮ. ನೀನು ಬದುಕಬೇಕು, ನಾನು ಬದುಕಬೇಕು ಅಂತ ಪ್ರತಿಯೊಬ್ಬರಲ್ಲೂ ಇರಬೇಕು. ಅದು ಧರ್ಮ ಹುಡುಕೋದಲ್ಲ, ಅದು ನಿಮ್ಮಲ್ಲೇ ಇದೆ. ನಾವು ದೇವಸ್ಥಾನದಲ್ಲಿ ಯಾಕೆ ಧರ್ಮವನ್ನು ನಾವು ಕಾಣ್ತೇವೆ? ಅಲ್ಲಿ ಸುತ್ತಮುತ್ತ ಆದಂಥ ಸಮರ ಶಾಂತಿಯಿಂದ ಆ ಆ ಸ್ಥಳಕ್ಕೆ ಇನ್ನಷ್ಟು ಪರಮ ಕಾಂತಿ ಬಂದಿರುತ್ತದೆ. ಧರ್ಮದ ಕೆಚ್ಚು, ಕಿಚ್ಚಲ್ಲ ಕೆಚ್ಚು. ಅಲ್ಲಿಗೆ ಹೋಗಿ ಬಂದವರಿಗೆ, ಧರ್ಮಸ್ಥಳಕ್ಕೆ ಅಥವಾ ಇನ್ನೊಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದವರಿಗೆ ಆ ಅನುಭವ ಆಗ್ತದೆ. ಅಲ್ಲಿಗೆ ಹೋಗಿ ಬಂದ ಮೇಲೆ ನಮಗೆ ಒಳ್ಳೆಯದಾಯಿತು, ಶಾಂತಿ ಸಮಾಧಾನ ಸಿಕ್ತು, ಧರ್ಮ ಅಂದರೆ ಏನು ಅಂತ ನಮ್ಗೆ ಅರ್ಥ ಆಯಿತು.
ಅಂತ ಹೇಳುವರಿದ್ದಾರೆ. ಇನ್ನೊಂದು ಮೂರನೇ ಮಹಾಯುದ್ಧ ಆಗಬೇಕೇ ಅಥವಾ ಧರ್ಮಸ್ಥಳದಲ್ಲೇ ಒಂದು ಕ್ರಾಂತಿ ಆಗಬೇಕೆ? ಹಾಗೆ ಅಲ್ಲಿ ಸಮರ ಶಾಂತಿ ಆಗಬೇಕೆ? ಅದು ಎಂದಿಗೂ ಸಾಧ್ಯ ಇಲ್ಲ. ಅದನ್ನು ನಾಶ ಮಾಡಲಿಕ್ಕೆ ಯಾರು ಹೋಗ್ತಾರೋ ಅವರಿಗೆ ಆ ಕೇಡು ಅವರಿಗೆ ತಿರುಗುತ್ತೆ.